ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ವಾಹಿನಿಯಲ್ಲಿ ಶ್ರೀದೇವಿ ಅವರನ್ನು ಕುರಿತಂತೆ ಸರಣಿ ಮುಂದುವರಿತಾ ಇದೆ. ಕಳೆದ ಸಂಚಿಕೆಯಲ್ಲಿ ಒಬ್ಬ ವೀಕ್ಷಕರು ಶ್ರೀದೇವಿಯವರು ಕನ್ನಡದಲ್ಲಿ ಹೆಚ್ಚಾಗಿ ಏಕೆ ಅಭಿನಯಿಸಲಿಲ್ಲ, ರಾಜ್ಕುಮಾರ್ ಅವರ ಜೊತೆಯಲ್ಲಿ ಯಾಕೆ ಅವರು ಕಾಣಿಸ್ಕೊಳ್ಳಿಲ್ಲ, ಇಂಥದ್ದೊಂದು ಪ್ರಶ್ನೆಯನ್ನೇ ಎತ್ತಿದ್ದಾರೆ. ಶ್ರೀದೇವಿಯವರು ಕನ್ನಡದಲ್ಲಿ ಮಾಡಿದ್ದು ಮೂರೇ ಚಿತ್ರಗಳು. ಒಂದು ಭಕ್ತ ಕುಂಬಾರ ಚಿತ್ರದಲ್ಲಿ ಜ್ಞಾನದೇವರ ಮಗಳ ಪಾತ್ರದಲ್ಲಿ ಬಾಲಕಲಾವಿದೆಯಾಗಿ ಅಭಿನಯಿಸಿದರು. ಅದಾದ ಮೇಲೆ ಹೆಣ್ಣು ಸಂಸಾರದ ಕಣ್ಣು ಒಂದು ಕಪ್ಪು ಬಿಳುಪು ಚಿತ್ರ. ಆ ಚಿತ್ರದಲ್ಲಿ ಶ್ರೀನಾಥ್ ಮಂಜುಳಾ ನಾಯಕ ನಾಯಕಿಯರು, ಶ್ರೀನಾಥ್ ತಂಗಿಯಾಗಿ ಶ್ರೀದೇವಿಯವರು ಅಭಿನಯಿಸಿದ್ದಾರೆ. ಅಲ್ಲಿ ಅಶೋಕ್ ಅವರು ಅವರಿಗೆ ಜೋಡಿಯಾಗಿ ಕಾಣಿಸ್ಕೊಂಡಿದ್ದಾರೆ. ಇದೆರಡನ್ನ ಬಿಟ್ಟರೆ ಅವರು ನಾಯಕಿಯಾಗಿ ಕನ್ನಡಕ್ಕೆ ಬಂದಿದ್ದು ಪ್ರಿಯಾ ಚಿತ್ರದಲ್ಲಿ. ಅದು ಒಂದು ಬಹುಭಾಷಾ ಚಿತ್ರ ಆದ್ದರಿಂದ ಅವರು ಬೇರೆ ಭಾಷೆಗಳಲ್ಲೂ ಇದ್ದಿದ್ದರಿಂದ ಇಲ್ಲಿ ಕೂಡ ಅವರೇ ನಾಯಕಿಯಾಗಿ ಮುಂದುವರೆದಿದ್ದಾರೆ. ಇದನ್ನು ಬಿಟ್ಟರೆ ಅವರು ಕನ್ನಡದಲ್ಲಿ ಅಭಿನಯಿಸುವಂಥ ಅವಕಾಶಗಳು ಬರಲಿಲ್ಲ. ಕನ್ನಡದಲ್ಲಿ ಹಲವಾರು ಸಾಹಸಗಳನ್ನು ಮಾಡಿದಂಥ ದ್ವಾರಕೀಶ್ ಅವರಿಗೆ ಶ್ರೀದೇವಿಯವರನ್ನು ಕನ್ನಡಕ್ಕೆ ಕರೆತರಬೇಕು ಅನ್ನುವಂಥ ಒಂದು ಆಸೆ ಇತ್ತು. ಆದರೆ ಅದು ಕೈಗೂಡಲಿಲ್ಲ. ದ್ವಾರಕೀಶ್ ಅವರು ಶ್ರೀದೇವಿಯವರನ್ನು ಕನ್ನಡಕ್ಕೆ ತರೋದಕ್ಕೆ ಸಾಧ್ಯವಾಗಲಿಲ್ಲ. ಆದರೆ ಅವರು ಬೇರೆ ಭಾಷೆಗಳಲ್ಲೂ ಕೂಡ ಚಿತ್ರಗಳನ್ನು ಮಾಡ್ತಾಯಿದ್ರು. ತಮಿಳಿನಲ್ಲಿ ಅವರು ನಿರ್ಮಾಣ ಮಾಡಿದಂಥ ರಜನಿಕಾಂತ್ ಅವರು ನಾಯಕರಾಗಿದ್ದ ಅಡಿತ ವಾರಸು ಹಾಗೂ ನಾನು ಅಡಿಮೈ ಇಲ್ಲೈ ಈ ಎರಡು ಚಿತ್ರಗಳಲ್ಲಿ ಶ್ರೀದೇವಿಯವರೇ ನಾಯಕಿಯಾಗಿ ಅಭಿನಯಿಸಿರೋದನ್ನು ಇಲ್ಲಿ ಉಲ್ಲೇಖಿಸಬಹುದು. ಇಷ್ಟಾಗಿ ಕೂಡ ರವಿಚಂದ್ರನ್ ಅವರ ಒಂದು ಚಿತ್ರದಲ್ಲಿ ಶ್ರೀದೇವಿಯವರು ನಾಯಕಿಯಾಗಿ ಅಭಿನಯಿಸಿದ್ದಾರೆ. ಆ ವಿವರಗಳನ್ನು ಸಂಚಿಕೆಯ ಕೊನೆಯಲ್ಲಿ ಕೊಡ್ತೀನಿ. ಈಗ ಶ್ರೀದೇವಿಯವರು ಕನ್ನಡದಲ್ಲಿ ಯಾಕೆ ಅಭಿನಯಿಸಲಿಲ್ಲ ಅಂತ ಆ ವೀಕ್ಷಕರು ಕೇಳಿದ ಪ್ರಶ್ನೆಗೆ ಒಂದಿಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಉಳಿದಂತೆ ಹೇಳೋದಾದರೆ ನಿಮಗೆ ದಕ್ಷಿಣ ಭಾರತದಿಂದ ಯಾವುದೇ ನಾಯಕಿ ನಟಿ ಹಿಂದಿ ಚಿತ್ರರಂಗಕ್ಕೆ ಹೋಗಿ ಸುಪ್ರಸಿದ್ಧರಾದ ಮೇಲೆ ಮತ್ತೆ ದಕ್ಷಿಣದ ಕಡೆ ಮುಖ ಮಾಡಿದ್ದು ಬಹಳ ಕಡಿಮೆ. ಅಪರೂಪಕ್ಕೆ ಆಗೊಮ್ಮೆ ಈಗೊಮ್ಮೆ ಬರ್ತಾ ಇದ್ದರೆ ಹೊರತು ನಿರಂತರವಾಗಿ ಮೊದಲು ಮಾಡಿದಷ್ಟೇ ಚಿತ್ರಗಳಲ್ಲಿ ಮಾಡ್ತಾ ಇರಲಿಲ್ಲ. ಇದಕ್ಕೆ ನೀವು ಇತಿಹಾಸವನ್ನು ನೋಡಿದ್ರೆ ವೈಜಯಂತಿಮಾಲಾ ಅವರು, ಹೇಮಮಾಲಿನಿ ಅವರು, ರೇಖಾ, ಶ್ರೀದೇವಿ, ಇನ್ನು ಹೈದರಾಬಾದ್ನಲ್ಲಿ ಜನಿಸಿದಂಥ ವಹಿದಾ ರೆಹಮಾನ್, ಮಮ್ತಾಜ್, ಇವತ್ತಿನ ಕಾಲಘಟ್ಟಕ್ಕೆ ಬಂದರೆ ದೀಪಿಕಾ ಪಡುಕೋಣೆ ಅವರು, ಪೂಜಾ ಹೆಗ್ಡೆ, ಶ್ರೀಲೀಲಾ, ಹೀಗೆ ಯಾವುದೇ ಕಲಾವಿದೆಯನ್ನು ನೀವು ತೆಗೆದುಕೊಂಡರೂ ಅವರು ಹಿಂದಿ ಚಿತ್ರರಂಗದಲ್ಲಿ ಒಂದು ಗಟ್ಟಿ ನೆಲೆ ಸಿಕ್ಕಿದ ಮೇಲೆ ತಮ್ಮ ಮಾತೃಭಾಷೆಗೆ ಮರಳಿರೋದು ಬಹಳ ಕಡಿಮೆ. ಹೇಮಮಾಲಿನಿಯವರು ಅಲ್ಲೊಂದು ಇಲ್ಲೊಂದು ತೆಲುಗು ಚಿತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಅದು ಅಪರೂಪಕ್ಕೊಮ್ಮೆ ಬಂದು ಹೋಗಿದ್ದಂಥದ್ದು. ನೋಡಿ, ದಕ್ಷಿಣದವರೇ ಆದಂಥ ಜಯಂತಿ, ಭಾರತಿ ಇವರುಗಳೂ ಸಹ ಹಿಂದಿ ಚಿತ್ರರಂಗದಲ್ಲಿ ಅಲ್ಲೊಮ್ಮೆ ಇಲ್ಲೊಮ್ಮೆ ಕಾಣಿಸಿಕೊಂಡಿರುವಂಥ ಉದಾಹರಣೆಗಳಿದೆ. ಆದರೆ ಅವರಿಗೆ ಅಲ್ಲಿ ಹೆಚ್ಚು ಅವಕಾಶಗಳು ಸಿಕ್ಕದೇ ಇದ್ದಿದ್ದರಿಂದಾಗಿ ಅವರು ಮತ್ತೆ ದಕ್ಷಿಣದತ್ತ ಬರಬೇಕಾಯಿತು. ಇಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಅಭಿನಯಿಸ್ತಾ ಇದ್ದರು. ದಕ್ಷಿಣ ಭಾರತದಿಂದ ಹೋಗಿ ಹಿಂದಿ ಚಿತ್ರರಂಗದಲ್ಲಿ ನೆಲೆ ಕಂಡುಕೊಂಡಂಥ ನಾನು ಈಗ ಹೆಸರಿಸಿದಂಥ ಈ ಕಲಾವಿದೆಯರು ಮತ್ತೆ ಯಾಕೆ ತಮ್ಮ ಮಾತೃಭಾಷೆಗೆ ಮರಳಲಿಲ್ಲ ಅನ್ನೋದಕ್ಕೆ ಕಾರಣಗಳನ್ನು ಹುಡುಕೊಂಡು ಹೋದರೆ, ಒಂದು ಹಿಂದಿ ಭಾಷೆಯಲ್ಲಿ ಅವರಿಗೆ ನಿರಂತರವಾಗಿ ಅವಕಾಶಗಳು ಸಿಗ್ತಾ ಇದ್ದಿದ್ದು, ಜೊತೆಗೆ ಅಲ್ಲಿನ ದೊಡ್ಡ ಸಂಭಾವನೆಯ ಆಕರ್ಷಣೆ, ಆ ಎಲ್ಲ ಸವಲತ್ತುಗಳನ್ನು ಅನುಭವಿಸಿದ ಮೇಲೆ ಮತ್ತೆ ದಕ್ಷಿಣಕ್ಕೆ ಬಂದು ಇಲ್ಲಿ ಸಣ್ಣ ಪುಟ್ಟ ಸಂಭಾವನೆಗೆ ಆ ಚಿತ್ರಗಳನ್ನು ಮಾಡೋದು ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಜೊತೆಗೆ ವ್ಯಾವಹಾರಿಕವಾದಂಥ ಒಂದು ಗುಣ, ಅದಕ್ಕಾಗಿ ಅವರು ಅಲ್ಲಿಯೇ ಉಳಿತಾ ಇದ್ದರು. ಆದರೆ ಕೆಲವರು ಅವರೇ ಬೇಕು ಅಂತ ಹೇಳಿ ಮತ್ತೆ ಮಾತೃಭಾಷೆಗೆ ಕರ್ಕೊಂಡು ಬಂದಿರುವಂಥ ಉದಾಹರಣೆಗಳು ಕೂಡ ಇದೆ. ಇನ್ನು ಶ್ರೀದೇವಿಯವರು ಸಹ ತಮಗೆ ದೊಡ್ಡ ಬ್ರೇಕನ್ನು ಕೊಟ್ಟಂಥ ತಮಿಳಾಗಲಿ ಅಥವಾ ತೆಲುಗಿನಲ್ಲಾಗಲಿ ಅವರು ಹಿಂದಿ ಚಿತ್ರರಂಗದಲ್ಲಿ ನೆಲೆ ಕಂಡುಕೊಂಡ ಮೇಲೆ ಬಂದು ಅಭಿನಯಿಸಿದ್ದು ಬಹಳ ಕಡಿಮೆ. ಶ್ರೀದೇವಿಯವರು ಹಿಂದಿ ಚಿತ್ರರಂಗದಲ್ಲಿ ಗಟ್ಟಿ ನೆಲೆಯನ್ನು ಕಂಡುಕೊಂಡ ಮೇಲೂ ಸಹ ತೆಲುಗು ಭಾಷೆಯಲ್ಲಿ ಅಭಿನಯಿಸಿದ್ದು ಕೆಲವೇ ಚಿತ್ರಗಳಲ್ಲಿ. ಒಂದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ತೆರೆಗೆ ಬಂದಂಥ Jagadeka Veerudu Athiloka Sundari, ಇನ್ನೊಂದು ರಾಮ್ಗೋಪಾಲ್ ವರ್ಮಾ ಅವರ ಮಹತ್ವಾಕಾಂಕ್ಷೆಯ ಚಿತ್ರ ಕ್ಷಣ ಕ್ಷಣಂ, ಮತ್ತೊಂದು ಗೋವಿಂದ ಗೋವಿಂದ ಹಾಗೂ ಎಸ್ ಪಿ ಪರಶುರಾಮ್. ಈ ಚಿತ್ರಗಳಲ್ಲಿ ಶ್ರೀದೇವಿಯವರು ಮತ್ತೆ ತೆಲುಗಿಗೆ ಬಂದು ಅಭಿನಯಿಸಿರುವಂಥ ಮಾಹಿತಿ ಇದೆ. ಈಗ ಕಾಕತಾಳೀಯವಾಗಿ ಶ್ರೀದೇವಿಯವರ ಅಭಿನಯದ Jagadeka Veerudu Athiloka Sundari ಚಿತ್ರ ಮರು ಬಿಡುಗಡೆಯಾಗಿದೆ, ಮತ್ತೊಮ್ಮೆ ಯಶಸ್ಸನ್ನು ಕಾಣ್ತಾ ಇದೆ. ಈ ಚಿತ್ರಕ್ಕೆ ಸಂಬಂಧಿಸಿದಂತೆ ಒಂದಿಷ್ಟು ವಿವಾದಗಳು ಕೂಡ ಹುಟ್ಕೊಂಡಿರೋದ್ರಿಂದ, ಅದು ಕನ್ನಡದ ಸುತ್ತ ಇರೋದ್ರಿಂದಾಗಿ ಇಲ್ಲಿ ಆ ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. Jagadeka Veerudu Athiloka Sundari ಚಿತ್ರದ ನಾಯಕರು ಚಿರಂಜೀವಿಯವರು, ತೆಲುಗಿನಲ್ಲಿ ಮೆಗಾಸ್ಟಾರ್, ಬಹಳ ದೊಡ್ಡ ಹೆಸರನ್ನು ಪಡೆದಿದ್ದವರು. ಹಾಗಾಗಿ ಅವರಿಗೆದುರಾಗಿ ಆ ಅದ್ಧೂರಿ ಚಿತ್ರದಲ್ಲಿ ಶ್ರೀದೇವಿಯವರನ್ನು ಅವರು ಕೇಳಿದಷ್ಟು ಸಂಭಾವನೆಯನ್ನು ಕೊಟ್ಟು ಕರ್ಕೊಂಡು ಬರ್ತಾರೆ. ಹಾಗಾಗಿ ಆ ಚಿತ್ರದ ಬಜೆಟ್ ಅವತ್ತಿನ ಕಾಲಕ್ಕೆ ಎರಡು ಕೋಟಿ ರೂಪಾಯಿಗಳು. ಚಿತ್ರ ಒಂದು ಫ್ಯಾಂಟಸಿ ಕತೆ. ಇಂದ್ರನ ಮಗಳು ಇಂದ್ರಜ ಮಾನಸ ಸರೋವರಕ್ಕೆ ಬರ್ತಾಳೆ, ತನ್ನ ಉಂಗುರವನ್ನು ಕಳ್ಕೊತಾಳೆ. ಆ ಉಂಗುರ ಮತ್ತೆ ಅವಳಿಗೆ ಸಿಗದೇ ಇದ್ದರೆ ಅವಳು ಸ್ವರ್ಗಕ್ಕೆ ಹೋಗೋ ಹಾಗಿಲ್ಲ. ಅದಕ್ಕಾಗಿ ಆ ಉಂಗುರವನ್ನು ಪಡೆದೇ ನೀನು ಬರಬೇಕು ಅಂತ ಒಂದು ಗಡುವನ್ನು ವಿಧಿಸಿದಾಗ ಆ ಗಡುವಿನೊಳಗೆ ಆ ಉಂಗುರವನ್ನು ತೆಗೆದುಕೊಳ್ಳುವ ಸಲುವಾಗಿ ಅವಳು ಭೂಲೋಕದಲ್ಲಿ ಇರ್ತಾಳೆ. ಆ ಉಂಗುರ ಚಿರಂಜೀವಿಯವರಿಗೆ ಸಿಕ್ಕಿರುತ್ತೆ. ಅದರಿಂದಾಗಿ ಅವರಿಗೆ ಒಂದಿಷ್ಟು ವಿಶೇಷ ಶಕ್ತಿಗಳು ಬಂದಿರುತ್ತೆ. ಆ ಶಕ್ತಿಯನ್ನು ಇಟ್ಕೊಂಡು ಅವರು ಅನೇಕ ಖಳನಟರನ್ನು ಬಗ್ಗು ಬಡಿತಾ ಇರ್ತಾರೆ. ಜೊತೆಗೆ ಶ್ರೀದೇವಿ ಹಾಗೂ ಚಿರಂಜೀವಿ ಕೂಡ ಭೇಟಿಯಾಗಿ ಅವರ ಜೊತೆಯಲ್ಲಿಯೇ ಇರುವಂಥ ಒಂದು ಅವಕಾಶ ಸಿಗುತ್ತೆ. ಹೀಗೆ ಸಾಗುವಂಥ ಒಂದು ಕತೆ, ಫ್ಯಾಂಟಸಿ ಕತೆ. ಎರಡು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿ ತೆಗೆದಂಥ ಈ ಚಿತ್ರ ಬಿಡುಗಡೆಯಾಗುವ ಕಾಲದಲ್ಲಿ ಸರಿಯಾಗಿ ಆಂಧ್ರ ಪ್ರದೇಶದಲ್ಲಿ ಚಂಡಮಾರುತ ಬೀಸಿದ್ರಿಂದಾಗಿ ಚಿತ್ರದ ರೀಲುಗಳನ್ನು ಸಹ ಥಿಯೇಟ್ರಿಗೆ ಕೊಂಡು ಹೋಗೋದಕ್ಕೆ ಸಾಧ್ಯವಾಗದೇ ಇರುವಂಥ ಒಂದು ಪರಿಸ್ಥಿತಿ ಇತ್ತು. ಆ ಸಂದರ್ಭದಲ್ಲಿ ನಿರ್ಮಾಪಕರು ತಲೆ ಮೇಲೆ ಕೈ ಹೊತ್ಕೊಂಡು ಕೂತಿದ್ರು, ಇಷ್ಟೊಂದು ಹಣ ಚೆಲ್ಲಿ ಚಿತ್ರವನ್ನು ಮಾಡಿದ್ದೀವಿ, ಆದರೆ ಇದು ಕೈ ಕೊಟ್ಟರೆ ಏನು ಮಾಡೋದು ಅಂತ.
ನೋಡಿ, ಆ ಸಂದರ್ಭದಲ್ಲಿ ಜಗದೇಕ ವೀರುಡು ಚಿತ್ರವನ್ನು ಕೈ ಹಿಡಿದಿದ್ದು ಕನ್ನಡಿಗರು. ಯಾಕೆಂದರೆ ಆ ಚಿತ್ರದ ಚಿತ್ರೀಕರಣ ಬಹುತೇಕ ಕರ್ನಾಟಕದಲ್ಲಿ ನಡೆದಿತ್ತು. ಕಂಠೀರವ ಸ್ಟುಡಿಯೋದಲ್ಲಿ ಆ ಚಿತ್ರದ ಮುಹೂರ್ತ ನಡೆದಿತ್ತು. ಮುಹೂರ್ತದ ಶಾಟ್ಗೆ ಕ್ಲಾಪ್ ಮಾಡಿದವರು ನಮ್ಮ ಕನ್ನಡದ ಕ್ರೇಜಿ ಸ್ಟಾರ್ ರವಿಚಂದ್ರನ್ ಅವರು. ರವಿಚಂದ್ರನ್ ಅವರು ಚಿರಂಜೀವಿಯವರ ಆಪ್ತ ಮಿತ್ರರು. ಮುಂದೆ ಅವರು ತಮ್ಮ ಸಿಪಾಯಿ ಚಿತ್ರದಲ್ಲಿ ಚಿರಂಜೀವಿಯವರನ್ನು ಒಂದು ಪಾತ್ರಕ್ಕಾಗಿ ಕನ್ನಡಕ್ಕೆ ಕರ್ಕೊಂಡು ಬರ್ತಾರೆ. ಚಿರಂಜೀವಿಯವರು ಎಕ್ಸ್ಕ್ಲೂಸಿವ್ ಆಗಿ ಕನ್ನಡಕ್ಕೆ ಬಂದಿದ್ದು ಅದೊಂದೇ ಚಿತ್ರದಲ್ಲಿ. ಯಾಕೆಂದರೆ ಶ್ರೀ ಮಂಜುನಾಥ ಚಿತ್ರದಲ್ಲಿ ಅವರು ಈಶ್ವರನ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ. ಆದರೆ ಅದು ಅರ್ಜುನ್ ಸರ್ಜಾ ಅವರು ನಾಯಕರಾಗಿದ್ದಿದ್ದು, ಬೇರೆ ಬೇರೆ ಭಾಷೆಗಳಲ್ಲೂ ತಯಾರಾಗಿದ್ದರಿಂದ ಅದೊಂದು ಬಹುಭಾಷಾ ಚಿತ್ರ. ಇನ್ನು ಚಿರಂಜೀವಿಯವರಿಗೆ ರಾಜಕುಮಾರ್ ಅವರ ಮೇಲೆ ತುಂಬ ಅಭಿಮಾನ ಇತ್ತು ಅನ್ನೋದನ್ನು ಕೆಲವು ಘಟನೆಗಳ ಮೂಲಕ ನಾವು ತಿಳ್ಕೊಂಡಿದ್ದೀವಿ. ಕನ್ನಡ ಚಿತ್ರದಲ್ಲೂ ಅಭಿನಯಿಸಿದರು, ರವಿಚಂದ್ರನ್ ಅವರ ಜೊತೆಗೆ ಸ್ನೇಹವನ್ನು ಹೊಂದಿದ್ರು. ಇಷ್ಟಾಗಿ ಈ ಚಿತ್ರ ಇತ್ತೀಚೆಗೆ ಮರು ಬಿಡುಗಡೆಯಾದಾಗ ಅದರ ಪತ್ರಿಕಾಗೋಷ್ಠಿಯಲ್ಲಿ ಹಿಂದೆ ಒಂದು ಪರದೆಯ ಮೇಲೆ ಆ ಚಿತ್ರದ ಮುಹೂರ್ತದ ಚಿತ್ರವನ್ನು ತೋರಿಸುವಾಗ ಅಲ್ಲಿ ಶ್ರೀದೇವಿ ಹಾಗೂ ಚಿರಂಜೀವಿ ಅವರನ್ನು ಮಾತ್ರ ಇಟ್ಕೊಂಡು ರವಿಚಂದ್ರನ್ ಅವರ ಚಿತ್ರವನ್ನು ಕತ್ತರಿಸಲಾಗಿತ್ತು. ಇದು ಕನ್ನಡಿಗರನ್ನು ಕೆರಳಿಸಿದಂಥ ಒಂದು ವಿಚಾರ. ಯಾಕೆಂದರೆ ಕನ್ನಡ ನಾಡಿನಲ್ಲಿ ಶೂಟಿಂಗ್ ಮಾಡಿದ್ದಾರೆ. ಆ ಚಿತ್ರದ ಒಂದು ಹಾಡಿನಲ್ಲಿ ಕನ್ನಡದ ಸಾಲು ಕೂಡ ಬರುತ್ತೆ, ಕನ್ನಡದ ಸಂಭಾಷಣೆ ಇದೆ ಚಿತ್ರದಲ್ಲಿ. ಜೊತೆಗೆ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿದ್ದು, ರವಿಚಂದ್ರನ್ ಅವರ ಮಿತ್ರರಾಗಿದ್ದು, ಚಿರಂಜೀವಿಯವರು ವೇದಿಕೆಯ ಮೇಲಿದ್ದೂ ಸಹ ಇಂಥದ್ದೊಂದು ಘಟನೆ ನಡೆದದ್ದಕ್ಕೆ ಮುಂದೆ ಒಂದು ಕ್ಷಮೆಯನ್ನು ಕೇಳಲಿಲ್ಲ, ಪಶ್ಚಾತ್ತಾಪವನ್ನು ವ್ಯಕ್ತಪಡಿಸಲಿಲ್ಲ. ಹೀಗಂದಾಗ ನಮಗೆ ಎಲ್ಲೋ ಒಂದು ಕಡೆಯಲ್ಲಿ ವ್ಯಾವಹಾರಿಕ ಜ್ಞಾನ, ಅವತ್ತಿಗೆ ಆ ಚಿತ್ರ ಯಶಸ್ಸು ಕಾಣಬೇಕಾಗಿತ್ತು. ಕರ್ನಾಟಕ ಕೂಡ ತಮಿಳು ತೆಲುಗು ಚಿತ್ರಗಳಿಗೆ ಒಂದು ದೊಡ್ಡ ಮಾರುಕಟ್ಟೆ ಆಗಿದ್ದರಿಂದಾಗಿ ಕನ್ನಡದ ಅಭಿಮಾನವನ್ನು ತೋರಿಸ್ತಾ ಇದ್ರೇನೋ. ಈಗ ಚಿರಂಜೀವಿಯವರ ಚಿತ್ರಜೀವನವೇ ಸರಿಸುಮಾರಾಗಿ ಕೊನೆ ಆಗ್ತಾ ಇದೆ. ಎಲ್ಲೋ ಅಲ್ಲೊಂದು ಇಲ್ಲೊಂದು ಎರಡು ಮೂರು ವರ್ಷಕ್ಕೆ ಒಂದು ಚಿತ್ರವನ್ನು ಮಾಡ್ತಾರೆ. ಹಾಗಾಗಿ ಕರ್ನಾಟಕದಲ್ಲೂ ಚಿತ್ರ ಓಡಬೇಕು ಅನ್ನುವಂಥ ದರ್ದ್ ಅವ್ರಿಗೇನೂ ಇಲ್ಲ. ಹಾಗಾಗಿ ಅವರು ರವಿಚಂದ್ರನ್ ಅವರ ಚಿತ್ರವನ್ನು ಕತ್ತರಿಸಿದ್ರ, ಆ ಸ್ನೇಹ ಹಳಸಿ ಹೋಯ್ತಾ, ಹೀಗೆಲ್ಲ ಪ್ರಶ್ನೆಗಳು ಹೇಳುತ್ತೆ. ನೋಡಿ, ಅವತ್ತು ಕರ್ನಾಟಕದಲ್ಲಿ ಈ ಚಿತ್ರ ದೊಡ್ಡ ಯಶಸ್ಸನ್ನು ಕಂಡಿದ್ದರಿಂದಾಗಿ ಎರಡು ವಾರಗಳ ನಂತರ ಆಂಧ್ರದಲ್ಲಿ ಚಂಡಮಾರುತದ ಹಾವಳಿ ಕಡಿಮೆ ಆದ ಮೇಲೆ ಆ ಚಿತ್ರ ಅಲ್ಲಿ ಕೂಡ ನಿಧಾನವಾಗಿ ತನ್ನ ಒಂದು ಗಳಿಕೆಯನ್ನು ಸುಧಾರಿಸ್ಕೊಂಡು ಮುಂದೆ ಅದುವರೆಗಿನ ತೆಲುಗು ಚಿತ್ರಗಳಲ್ಲೇ ಅತಿ ಹೆಚ್ಚು ಸಂಪಾದನೆಯನ್ನು ಮಾಡಿದಂಥ ಒಂದು ಚಿತ್ರವಾಗಿ ಹೊರಹೊಮ್ಮುತ್ತೆ. ಎರಡು ಕೋಟಿ ರೂಪಾಯಿಗಳ ವೆಚ್ಚದ ಜಗದೇಕ ವೀರುಡು ಚಿತ್ರ ಹದಿನೈದು ಕೋಟಿ ರೂಪಾಯಿಗಳನ್ನು ಗಳಿಸಿತ್ತು. ಇದಕ್ಕೆ ಕಾರಣಕರ್ತರಾದವರು ಕನ್ನಡಿಗರು ಕೂಡ. ಆ ಒಂದು ಕೃತಜ್ಞತೆಯನ್ನು ಚಿರಂಜೀವಿಯವರು ಇಟ್ಕೊಂಡಿದ್ರೆ ಅವ್ರ ಬಗ್ಗೆ ಇನ್ನೂ ಗೌರವ ಹೆಚ್ಚಾಗ್ತಾ ಇತ್ತು. ನಾನು ಸಂಚಿಕೆಯ ಆರಂಭದಲ್ಲಿ ಪ್ರಸ್ತಾಪ ಮಾಡಿದಂಥ ವಿಚಾರ, ಕನ್ನಡಕ್ಕೆ ಶ್ರೀದೇವಿಯವರು ಯಾಕೆ ಮತ್ತೆ ಬರಲಿಲ್ಲ ಅನ್ನೋದು. ಒಂದು ರವಿಚಂದ್ರನ್ ಚಿತ್ರದಲ್ಲಿ ಶ್ರೀದೇವಿಯವರು ನಾಯಕಿಯಾಗಿದ್ದರು. ಆ ಚಿತ್ರದ ಬಗ್ಗೆ ನಿಮಗೆ ಕೊನೆಯಲ್ಲಿ ಹೇಳ್ತೀನಿ ಅಂತ ಹೇಳಿದ್ದೆ. ಈಗ ಆ ವಿಚಾರವನ್ನು ನಿಮ್ಗೆ ಹೇಳ್ತಾ ಇದ್ದೇನೆ. ಕನ್ನಡದ ಒಂದು ಹೆಸರಾಂತ ನಿರ್ಮಾಣ ಸಂಸ್ಥೆ ಈಶ್ವರಿ ಪಿಕ್ಚರ್ಸ್, ವೀರಾಸ್ವಾಮಿ ಹಾಗೂ ರವಿಚಂದ್ರನ್ ಅವರ ಒಡೆತನದ ಸಂಸ್ಥೆ. ಈ ಸಂಸ್ಥೆ ಕೂಡ ಕನ್ನಡವಲ್ಲದೆ ಬೇರೆ ಬೇರೆ ಭಾಷೆಯ ಚಿತ್ರಗಳನ್ನು ನಿರ್ಮಾಣ ಮಾಡ್ತಾ ಇದ್ದಂಥ ಒಂದು ಕಾಲ. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಈ ಸಂಸ್ಥೆಯಿಂದ ಹೊರಬಂದಿದ್ದಂಥ ಒಂದು ಕನ್ನಡ ಚಿತ್ರ ಚಕ್ರವ್ಯೂಹ ಅಂಬರೀಷ್ ಹಾಗೂ ಅಂಬಿಕಾ ಅವರ ತಾರಾಗಣದಲ್ಲಿ ತೆರೆಗೆ ಬಂದು ದೊಡ್ಡ ಯಶಸ್ಸನ್ನು ಕಂಡಿತ್ತು. ಹಾಗಾಗಿ ಈ ಚಿತ್ರವನ್ನು ಬೇರೆ ಬೇರೆ ಭಾಷೆಗೆ ರೀಮೇಕ್ ಮಾಡೋದಕ್ಕೆ ಹಕ್ಕುಗಳು ಮಾರಾಟವಾಗಿದ್ವು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಈಶ್ವರಿ ಪಿಕ್ಚರ್ಸ್ನವರೇ ಈ ಚಿತ್ರವನ್ನು ಹಿಂದಿಯಲ್ಲಿ ಇನ್ಕ್ವಿಲಾಬ್ ಎನ್ನುವ ಹೆಸರಿನಲ್ಲಿ ತೆರೆಗೆ ತರ್ತಾರೆ. ಆ ಚಿತ್ರದಲ್ಲಿ ಅವತ್ತಿನ ಸೂಪರ್ ಸ್ಟಾರ್ ಅಮಿತಾಬ್ ಬಚ್ಚನ್ ಅವರು ನಾಯಕರಾಗಿದ್ದರು. ಅಲ್ಲಿ ಶ್ರೀದೇವಿಯವರು ನಾಯಕಿಯಾಗಿ ಅಭಿನಯಿಸ್ತಾರೆ. ಆದರೆ ಚಿತ್ರ ಕನ್ನಡದಲ್ಲಿ ಕಂಡಂಥ ಪ್ರಚಂಡವಾದ ಯಶಸ್ಸನ್ನು ಹಿಂದಿಯಲ್ಲಿ ದಾಖಲು ಮಾಡೋದಕ್ಕೆ ಸಾಧ್ಯವಾಗಲಿಲ್ಲ. ಈ ಚಿತ್ರದ ನಿರ್ಮಾಪಕರು ಎನ್ ವೀರಾಸ್ವಾಮಿಯವರು ಹಾಗೂ ರವಿಚಂದ್ರನ್ ಅವರು. ಹಾಗಾಗಿ ರವಿಚಂದ್ರನ್ ಅವರ ಒಂದು ಚಿತ್ರದಲ್ಲಿ ಶ್ರೀದೇವಿಯವರು ನಾಯಕಿಯಾಗಿ ಅಭಿನಯಿಸಿರುವಂಥ ಒಂದು ದಾಖಲೆ ಕೂಡ ನಿರ್ಮಾಣವಾಯಿತು. ಶ್ರೀದೇವಿಯವರನ್ನು ಕುರಿತಂತೆ ಎಳೆ ಎಳೆಯಾಗಿ ನಮ್ಮ ಸಂಚಿಕೆಯಲ್ಲಿ ಅವರ ವೈಶಿಷ್ಟ್ಯಗಳ ಬಗ್ಗೆ ನಿಮಗೆ ತಿಳಿಯಪಡಿಸ್ತಾ ಇದ್ದೀವಿ. ಈ ಸಂಚಿಕೆಯಲ್ಲಿ ಪ್ರಸ್ತಾಪವಾಗದೇ ಇರುವಂಥ ಕೆಲವು ಚಿತ್ರಗಳು, ಆಕೆಯ ಅದ್ಭುತ ಅಭಿನಯದ ಚಿತ್ರಗಳು, ಆ ಚಿತ್ರಗಳ ಚಿತ್ರೀಕರಣದ ಸಂದರ್ಭದಲ್ಲಿ ನಡೆದಂಥ ಸ್ವಾರಸ್ಯಕರವಾದ ಘಟನೆಗಳು, ಇವೆಲ್ಲವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ. ನಮಸ್ಕಾರ.